Shahapur ತಾಲೂಕಿನ ಇಟ್ಗಾ ಎಸ್ ಗ್ರಾಮದ ನಾಗರಾಜ್ ತಂದೆ ಈರಪ್ಪ ದೊಡ್ಮನಿ ಎಂಬುವವರು ನಾಗರ ಪಂಚಮಿ ನಿಮಿತ್ತವಾಗಿ ಹಳ್ಳಿಯ ಸಾಂಪ್ರದಾಯಿಕ ಜಾನಪದ ಕ್ರೀಡೆ ಉತ್ಸವ ಗುಂಡು ಎತ್ತುವುದು, ಚೀಲ ಹೊರುವುದು ಐತಿಹಾಸಿಕವಾಗಿ ನಡೆದುಕೊಂಡು ಬರುತ್ತಿವೆ. ಇಂತಹ ಸಂದರ್ಭದಲ್ಲಿ ಯುವಕರು ಮೋಜು ಮಸ್ತಿಗೆ ಒಳಗಾಗುತ್ತಿರುವ ಕಾಲಘಟ್ಟದಲ್ಲಿ ಇಟ್ಗಾ ಎಸ್ ಗ್ರಾಮದ ಯುವಕನೊಬ್ಬ ಭಾರದ ಜೋಳದ ಚೀಲವನ್ನು ಹೊತ್ತುಕೊಂಡು ಇಟ್ಗಾ ಎಸ್ ಗ್ರಾಮದಿಂದ ಶಹಾಪುರ ಮಹಾನಗರದ ಹನುಮಾನ ದೇವಸ್ಥಾನಕ್ಕೆ ಕಾಲ್ನಡಿಗೆ ಮುಖಾಂತರ ಬಂದು ತಲುಪಿಸುವುದು ಇತಿಹಾಸ ಕಾರ್ಯವಾಗಿದೆ. ಗ್ರಾಮದ ಯುವಕರು ಸಂತೋಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಯುವಕನಿಗೆ ನೂರಾರು ಸಂಖ್ಯೆಯಲ್ಲಿ ಯುವಕರು ಸೇರಿ ಸನ್ಮಾನಿಸಿ ಕುಣಿದು ಕುಪ್ಪಳಿಸಿದರು. ಇದು ಯುವಕರಲ್ಲಿ ಪ್ರೇರಣೆಯ ಕೆಲಸವಾಗಿದೆ ಎಂದು ಊರಿನ ಹಿರಿಯರು ತಿಳಿಸಿದರು. ಯುವಕನ ಸಾಧನೆ ಮೆಚ್ಚಿ ಶಹಾಪುರ ಯುವ ಮುಖಂಡರಾದ ಅವಿನಾಶ್ ಗುತ್ತೇದಾರ್ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಇತರರು ಉಪಸ್ಥಿತರಿದ್ದರು.